Nineteen ninety three Old Trafford ಯಾರು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಸುಮ್ಮನೆ ಬುಕ್ ಓದ್ಬಿಟ್ಟು ನಿಮಗೆ ಹಂಗೆ ಕತೆ ಹೇಳೋಣ ಅಂತ ಇದ್ದೆ. ಆ್ಯಂಡ್ ಕ್ರೆಡಿಟ್ ಕೊಡಬೇಕಾಗಿರೋದು ಈ ಒಂದು ಬುಕ್ ಇವತ್ತಿನ ಸಹ ಈ ತೆಗ್ದಿರೋದು. ಏನಕ್ಕೆ ಈ ಬುಕ್ನ ತೆಗೆದಿದ್ದೆ ಅಂತ ಅನ್ನಿಸ್ತು ಅಂತಂದಾಗ ನೋಡ್ತಾ ಇದ್ದೆ, ಒನ್ ಆಫ್ the greatest events ಯಾವುದು ಕ್ರಿಕೆಟಲ್ಲಿ ಅನ್ನೋದನ್ನ. ಶೇನ್ ವಾನ್ದು ಬಾಲ್ ಆಫ್ the century ಅಂತಲೇ ಅದು ಫೇಮಸ್ ಆಗೋಗಿದೆ. ಬಾಲ್ ಆಫ್ the century ಯಾಕೆ ಅನ್ನೋದನ್ನು ಕಾರಣಗಳಿದೆ ಅಲ್ಲಿ. ಸೊ ಹಾಗಾಗಿ ಮೈಕ್ ಗ್ಯಾಟಿಂಗ್ ವಿಕ್ಟಿಮ್ ಇಲ್ಲದೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಡಿದಂಥ ball nineteen ninety three Old ಟ್ರಾಫರ್ಡಲ್ಲಿ first ball bowling ಮಾಡ್ತಾರೆ ಆ್ಯಶಸ್ಸಲ್ಲಿ ಅವರು ಇಂಗ್ಲೆಂಡಿಗೆ ಲ್ಯಾಂಡ್ ಆದಾಗ. ಅದಕ್ಕಿಂತ ಮುಂಚೆ ಗ್ರೇಟ್ ಬೌಲರ್ ಅಂತ ಅನ್ಸ್ಕೊಂಡಿರಲ್ಲ ಶೇನ್ ವಾರ್ನ್. ಬಟ್ ಆ ಯುನೀಕ್ನೆಸ್ ಏನು ಅಂತ ಹೇಳ್ತಾ ಇದ್ದೀನಿ, ಗೊತ್ತಾಗತ್ತೆ. ಬಿಟ್ಟಾಗ ಬಾಲು ಔಟ್ the of ಸ್ಟಂಪಿಂದ ಸ್ಟಾರ್ಟ್ ಆಗಿ ಔಟ್ the leg ಸ್ಟಂಪ್ಗೆ ಡ್ರಿಫ್ಟ್ ಆಗಿ ಬಿದ್ದು ಲೆಗ್ ಸ್ಟಂಪಿಂದ ಸ್ಪಿನ್ ಆಗಿ ಬೇಲ್ಸ್ ಹೊಡೆಯುತ್ತೆ. Ian Healy wicket keeper, Mike Gatting first ball ಆಡ್ತಾ ಇರ್ತಾರೆ. Mike Gatting one of the best players of spin. But ಆದರೆ ಶೇನ್ ವಾನ್ದು ಲೆಗೆಸಿ ಸ್ಟಾರ್ಟ್ ಆಗಿದ್ದೇ ಅಲ್ಲಿ. ಕ್ರಿಕೆಟ್ ಗ್ರೇಟೆಸ್ಟ್ ಎಂಟರ್ಟೈನ್ಮೆಂಟ್ ಯಾರು ಅಂತಂದರೆ ಅದು ಶೇನ್ ವಾರ್ನ್ ಲೆಗ್ ಸ್ಪಿನ್ ಮಾಡ್ತಾರಲ್ಲ ಅದನ್ನು. ಗೂಗ್ಲಿ ದಾದಾ ಥರ ಇರಲಿಲ್ಲ, ಬಟ್ ಆ ಲೆಗ್ ಸ್ಪಿನ್ ಅಡ್ಡಡ್ಡ ತಿರುಗಿಸ್ಬೇಕು ಅಂತ ಕಲ್ತಿದ್ದು ಅಥವಾ ನೋಡಿದ್ದು ಅಂತಂದರೆ ಅದು ಶೇನ್ ವಾರ್ನ್ ಕಡೆನೆ. ಆ್ಯಶಸ್ ಅಂತ ಬಂದಾಗ ಆ ಬ್ಯಾಟ್ಲೇ ಇರ್ತಾ ಇರಲಿಲ್ಲ. ಯಾವ್ದಿದ್ರು ಆಸ್ಟ್ರೇಲಿಯನ್ಸ್ ಡಾಮಿನೇಟ್ ಮಾಡಿದ್ರು. ಆಸ್ಟ್ರೇಲಿಯನ್ಸ್ಗೆ ಆ ಒಂದು ಚಾಲೆಂಜೇ ಇರಲಿಲ್ಲ. ಇಂಗ್ಲೆಂಡು ಇಂಗ್ಲೆಂಡ್ ಆಸ್ಟ್ರೇಲಿಯಾ ಟಾರ್ಗೆಟ್ ಮಾಡ್ತಾ ಇದ್ದಾಗ ಇಂಗ್ಲೆಂಡು ಟ್ರಾವೆಲ್ ಮಾಡಿದಾಗ್ಲೂ ಕೂಡ ಅಷ್ಟು ಕಷ್ಟ ಇರ್ತಾ ಇರಲಿಲ್ಲ ಇಂಗ್ಲೆಂಡ್ಗೆ. ಆದರೆ ಯಾವಾಗ ಇಂಗ್ಲೆಂಡಿಗೆ ಟ್ರಾವೆಲ್ ಮಾಡ್ತಾರೆ ಆಸ್ಟ್ರೇಲಿಯನ್ಸು, ಬಾಲ್ನ ತಿರುಗಿಸೋದು ಅಷ್ಟು ಈಸಿ ಇಲ್ಲ. ನಿಮಗೆ ಗೊತ್ತು, ಇಂಗ್ಲೆಂಡಲ್ಲಿ ಹೆಲ್ಪ್ ಆಗೋದೆಲ್ಲ ಫಾಸ್ಟ್ ಬೌಲರ್ಸ್ಗೆ, ಸೀಮ್ ಬೌಲರ್ಸ್ಗೆ. ಬಟ್ ಆ ಸಮ್ಮರ್ ಅಂತ ಏನು ಕರಿತೀವಿ ಅಲ್ಲಿ ಶೇನ್ ವಾನು ಫಸ್ಟ್ ಟೈಮು ವಿಚಿತ್ರ ಏನು ಅಂತಂದರೆ ಅದು ಡ್ಯೂಕ್ಸ್ ಬಾಲಲ್ಲಿ ತಿರುಗಿಸ್ತಾರೆ. ಡ್ಯೂಕ್ಸ್ ಬಾಲ್ ಅಷ್ಟು ಈಸಿ ಇಲ್ಲ. ಇಂಡಿಯಾನಲ್ಲಿ ಯೂಸ್ ಮಾಡೋದು ಎಸ್ ಜಿ ಬಾಲು, ಅವರು ಇಂಗ್ಲೆಂಡಲ್ಲಿ ಯೂಸ್ ಮಾಡೋದು ಡ್ಯೂಕ್ಸ್ ಬಾಲು. ಅದೇ ಕುಕ್ಕಬರ ಯೂಸ್ ಮಾಡ್ತಾರೆ ಆಸ್ಟ್ರೇಲಿಯಾನಲ್ಲಿ. ಡ್ಯೂಕ್ಸ್ ಬಾಲ್ಗೆ ಸೀಮ್ ಸ್ವಲ್ಪ ಪ್ರಾಮಿನೆಂಟ್ ಆಗಿರುತ್ತೆ, ಬಟ್ ನಮ್ಮ ಬಾಲ್ನ ಸ್ಪಿನ್ ಮಾಡೋದು ಆ ಥರ ನೋಡೇ ಇರಲಿಲ್ಲ, ಯಾವತ್ತೂ ನೋಡೇ ಇರಲಿಲ್ಲ. ಸ್ಪಿನ್ ಆ್ಯಂಡ್ ಡ್ರಿಫ್ಟ್ ಅಂತ ಕರೆದಿದ್ದೆ ಆವಾಗಲೇ. ಎಷ್ಟೊಂದು ಜನ ಸ್ಪಿನ್ನರ್ಸು ಸ್ಪಿನ್ ಮಾಡ್ತಾಯಿದ್ರು, ಅಂದರೆ ಕ್ಲಾಸಿಕಲ್ ಆ್ಯಕ್ಷನ್ ಇರ್ತಾಯಿತ್ತು. ಬಟ್ ಫಸ್ಟ್ ಟೈಮ್ ಯಾರೊಬ್ಬ ಬ್ಲಾಂಡು ತೊಗೊಂಬರ್ತಾರೆ, ಹೆಫ್ಟಿ ಆಗಿದ್ದಾರೆ, ಆ ಶೋಲ್ಡರ್ನ ಯೂಸ್ ಮಾಡಿ ಬೌಲಿಂಗ್ ಮಾಡ್ತಾರೆ ಅಂತ ಕೇಳಿದರು. ಅಲ್ಲಿ ತನಕ ಕಂಟ್ರೋಲ್ ಇರಲಿಲ್ಲ ಅವ್ರಿಗೆ ಶೇನ್ ವಾನ್ಗೆ. ನಿಮಗೆ ಗೊತ್ತು, ನೈನ್ಟೀನ್ ಏಯ್ಟಿ ಟೂನಲ್ಲಿ ಡಬಲ್ ಹಂಡ್ರೆಡ್ ಹೊಡಿತಾರೆ ಎಸ್ ಸಿ ಜಿನಲ್ಲಿ ರವಿಶಾಸ್ತ್ರಿ ಅವರು. ಬಟ್ ಆವಾಗ ಫುಲ್ ಟಾಸು, ಶಾರ್ಟು, ಆಮೇಲೆ ಲೆಂತಲ್ಲಿ ಬೀಳ್ತಾನೆ ಇರಲಿಲ್ಲ. ಕರೆಕ್ಟಾಗಿ ಒಂದು ವರ್ಷ ಆದಮೇಲೆ ಇದು ಬಾಲ್ ಆಫ್ the century ನೋಡೋಕೆ ಸಿಕ್ಕಿದ್ದು. ಓಲ್ಡ್ ಟ್ರಾಫೋರ್ಡ್ ವಿಟ್ನೆಸ್ ಮಾಡುತ್ತೆ. ಟೋನಿ ಲೀವ್ಸ್ ಅಲ್ಲಿ ಕಾಮೆಂಟೇಟರು, ರಿಚಿ ಬೆನೋ ಕಾಮೆಂಟೇಟರು, ಚಾನಲ್ ನೈನಲ್ಲಿ ಆ ಕಾಮೆಂಟ್ರಿ ಕೇಳ್ತಾ ಇದ್ದಂಗೆ ಪರ್ಪ್ಲೆಕ್ಸ್ ಅಂದರೆ ಬ್ಯಾಂಬೂಸಲ್ಡ್ ಅಂತ ಒಂದು ವರ್ಡ್ ಯೂಸ್ ಮಾಡ್ತಾರೆ ಅಲ್ಲಿ.
ಅವಾಗಲೇ ಹಿಸ್ಟ್ರಿ ಕ್ರಿಯೇಟ್ ಆಗಿದ್ದು. ಮೈಕ್ ಗ್ಯಾಟಿಂಗ್ ಅವರ ರೆಸ್ಪಾನ್ಸ್ನ ನೋಡ್ತು ಅಂತಂದರೆ ನಿಮಗೆ ಆ ಫೋಟೋನಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲಿಂದ ಬಂತು ಎಲ್ಲಿಂದ ಹೋಯ್ತು ಗೊತ್ತೇ ಆಗಿಲ್ಲ. ಜೀನಿಯಸ್ ಬೆಳೆದಿದ್ದಂಗೆ six hundred seventy seven test match wickets Shane ವಾನ್ಗೆ ಅಲ್ಲಿಂದನೇ ಕತೆ ಶುರುವಾಗಿದ್ದು. ಎಂತೆಂಥ ಬಾಲ್ಗಳನ್ನ ಬೌಲಿಂಗ್ ಮಾಡ್ಬಿಟ್ಟಿದ್ದಾರೆ, one lakh fifty thousand deliveries bowling ಮಾಡಿದ್ದಾರೆ. ಅದರಲ್ಲಿ ಇದನ್ನು ಮಾತ್ರ ನಾವು ಬಾಲ್ ಆಫ್ the century ಅಂತ ಕರಿತೀವಿ. ಯಾಕೆ ಅನ್ನೋದು ಕಾಂಟೆಕ್ಸ್ಟ್ ಹಂಗಿತ್ತು. ಶೇನ್ ವಾರ್ನ್ ಯಾರು ಅಂತಲೇ ಗೊತ್ತಿರಲ್ಲ, ಹೆಂಗೆ ಅಂತಲೂ ಗೊತ್ತಿರಲಿಲ್ಲ, ನೋಡಿದ್ರು ಅಷ್ಟೇ. ಬಟ್ ಇವರೇನಾ ಅಂತ ಈ ಥರ ಬೌಲಿಂಗ್ ಮಾಡೋ ಎಬಿಲಿಟಿ ಇದೆಯಾ ಅಂತ ಗೊತ್ತಾಗಿದ್ದೆ ಶೇನ್ ವಾರ್ನ್ ಅವ್ರು ಆ ಬಾಲ್ನ ನೋಡಾದ್ಮೇಲೆ. ಇಂಗ್ಲೆಂಡಲ್ಲಿ ಬಾಲ್ ತಿರುಗಿಸೋದು ಈಸಿಲಿ ಅಂತ ಹೇಳ್ತಾ ಇದ್ದೆ, ಬಟ್ ಆಮೇಲೆ ದಾದಾ ಥರ ಬೌಲಿಂಗ್ ಮಾಡ್ತಿದ್ದಂಗೆ ಒಂದಲ್ಲ ಒಂದು ಡಿಸ್ಮಿಸಲ್ ಎಷ್ಟು ನಾಪ್ಕ ಬರುತ್ತೆ ನಿಮಗೆ. ಆ್ಯಂಡ್ರಿ ಸ್ಟ್ರಾಸ್ನ ಎತ್ತಿರ್ತಾರೆ, ಅದೇ ಥರನೇ ರೌಂಡ್ the legs ಕಾಲ್ ಕೆಳಗಿಂದ ಎಂತೆಂಥ ಬೋಲ್ಡ್ಗಳು ಎತ್ತಿದ್ದಾರೆ. ಚಾನ್ಸೇ ಇಲ್ಲ. ಇಂಗ್ಲೆಂಡ್ ಅವ್ರು ಎಷ್ಟೊಂದು ಜನ ಬಾಲ್ನ ಬಿಟ್ಟು ಸ್ಟ್ರೈಟ್ ಸ್ಟಮ್ ಮೇಲಿರೋ ಬಾಲ್ನ ಬಿಟ್ಟು ಬೋಲ್ಡ್ ಆಗಿ ಎಲ್ ಬಿ ಡಬ್ಲ್ಯೂಗಳಾಗಿದ್ದಾರೆ. ರೀಡೇ ಮಾಡಲಿಲ್ಲ. ಆ್ಯಶಸಲ್ಲಿ ಬರೀ ಇಂಗ್ಲೆಂಡ್ನ ಟ್ರಬಲ್ ಮಾಡಿದ್ದು ಅಂತಲ್ಲ, ಶೇನ್ ವಾರ್ನ್ ಜೀನಿಯಸ್ಸು ಅಲ್ಲಿಂದ ಬೆಳ್ಕೊಂಡೋಗಿ ಅವ್ರದ್ದೇ ಆದಂಥ ಒಂದು ಲೈಫ್ನ ಕ್ರಿಯೇಟ್ ಮಾಡಿದ್ರು. ಬಟ್ ಈ ಬಾಲ್ ಮಾತ್ರ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಕಣ್ಣಲ್ಲಿ ಕಟ್ಟದೆ ಇದ್ದ ಇದು. ಅದೊಂದೇ ಅಲ್ಲ, ಮೆಚ್ಚಬೇಕಾಗಿರೋದು ಅಂತ ಯಾವ ಥರ ಡಾಮಿನೇಟ್ ಮಾಡಿದ್ರು ಅಂತ. ಓಕೆ, ಒನ್ಸ್ ಇನ್ ಎ ವೈಲ್ ಆ ಥರ ಬೌಲಿಂಗ್ ಮಾಡ್ತಾರ, ಫ್ಲ್ಯಾಶ್ ಇನ್ the ಪ್ಯಾನಾ? ಖಂಡಿತ ಅಲ್ಲ. ಈ ಥರ ಬಾಲ್ಗಳನ್ನ ಎಷ್ಟೋ ಡೆಲಿವರ್ ಮಾಡಿಬಿಟ್ರು. ನಮ್ಮ ಅದೃಷ್ಟ ಶೇನ್ ವಾರ್ನು ಕಾಂಟೆಂಪರರಿ, ಇವ್ರನ್ನ ನೋಡೋಕ್ಕೆ ಸಿಕ್ಕಿದ್ದು, ಅವ್ರ ಜೊತೆ ಆಡೋಕ್ಕೆ ಸಿಕ್ಕಿದ್ದು ಅಂತಂದಾಗ. ಸೊ ಹಾಗಾಗಿ ಆ ಥರ ಬಾಲ್ನ ತಿರುಗಿಸಿ ಬಾಲ್ ಹೇಳ್ದಂಗೆ ಕೇಳಕ್ಕೆ ಮಾಡ್ದಂಥ ಅದು ಯಾರು ಅಂತಂದರೆ ಅದು ಶೇನ್ ವಾರ್ನ್, ಆಸಿ ಬ್ಲಾಂಡ್.